chikkaballapura ಜಿಲ್ಲೆಯ ಜೂಜುಗಾರರ ಹೆಡೆಮುರಿ ಕಟ್ಟಿದ ಖಡಕ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು. ಯುಗಾದಿ ದಿನದಂದು ಕಹಿಯ ಅನುಭವವನ್ನು ಎದುರಿಸಿದ ಜೂಜುಗಾರರು. ಈ ವರ್ಷದ ಯುಗಾದಿ ಹಬ್ಬವು ಜೂಜುಗಾರರ ಪಾಲಿಗೆ ಪೊಲೀಸ್ ಯಮರಾಗಿದ್ದು ನಿಜ. ಮುಂಜಾಗ್ರತೆಯ ಕ್ರಮವಾಗಿ ಈ ಜಿಲ್ಲೆದಾದ್ಯಂತ ಡಂಗುರ ಹಾಕಿ ಹೇಳಿದರೂ ಕಾನೂನು ಮೀರಿ ಜೂಜು ಆಡಿರುವುದು ತಪ್ಪಾಗಿದ್ದು, ಅದಕ್ಕೆ ಪೊಲೀಸ್ ಇಲಾಖೆಯು ಸುಮಾರು 293 ಜನರ ವಿರುದ್ಧ 48 ಪ್ರಕರಣಗಳು ದಾಖಲು ಮಾಡಲಾಗಿದೆ. ಈ ಜೂಜು ಅಡ್ಡಗಳ ಮೇಲೆ ಪೊಲೀಸ್ ರೈಡಲ್ಲಿ ಸಿಕ್ಕ ಬರೋಬ್ಬರಿ ಹಣ 2,39,860 ರೂಪಾಯಿಗಳು ಸೀಜ್ ಮಾಡಲಾಗಿದೆ. ಕೋಳಿ ಪಂದ್ಯ, ಇಸ್ಪೆಟ್ ಜೂಜು, ಇನ್ನು ಇತರೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿರುವ ಒಟ್ಟು 293 ಜನರ ಮೇಲೆ ಕಾನೂನು ಕ್ರಮವನ್ನು ಒದಗಿಸಲಾಗಿದೆ ಅಂತ ಅಧಿಕಾರಿಗಳು ಕುಶಾಲ್ ಚೌಕ್ ಸರ್ ಅವರು ಮಾಧ್ಯಮಗಳಿಗೆ ತಿಳಿಸಿದರು.
ನಮ್ಮ chikkaballapura ಡಿಸ್ಟಿಕಲ್ಲಿ ಯುಗಾದಿ ಹಬ್ಬದ ಟೈಮಲ್ಲಿ ನಾವು ಆಲ್ ಓವರ್ ಡಿಸ್ಟಿಕ್ ಮೊದಲಿಂದ ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡಿದ್ದೀವಿ ಮತ್ತು ವಾರ್ನಿಂಗ್ ಕೂಡ ಕೊಟ್ಟಿದ್ದೀವಿ ಎಲ್ಲ ಕಡೆ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಬಾರ್ದು. ಯಾವುದು ಇದು ಇಸ್ಪೆಟ್ ವಗೇರ, ಕೋಳಿ ಪಂದ್ಯ ವಗೇರ ಈ ಥರದ್ದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು. ಆಮೇಲೆ ನಿನ್ನೆ ಯುಗಾದಿ ದಿನ, ಹಬ್ಬ ದಿನ ನಾವು ಎಲ್ಲ ಕಡೆ ಸ್ಪೆಷಲ್ ಟೀಮ್ಸ್ ರೆಡಿ ಮಾಡಿಕೊಂಡು ಆಲ್ ಓವರ್ ಡಿಸ್ಟಿಕ್ಸ್ ರೇಡ್ ಮಾಡಿದ್ದೀವಿ. ಎಲ್ಲ ಸ್ಟೇಷನ್ಸಿಂದ ಕೇಸಸ್ ಮಾಡಿದ್ದಾರೆ. ಸೊ ಟೋಟಲ್ 48 ಕೇಸಸ್ ನಮ್ಮಲ್ಲಿ ಗ್ಯಾಂಬ್ಲಿಂಗ್ದು, ಕೋಳಿ ಪಂದ್ಯದು, ಇಸ್ಪೆಟ್ದು ಈ ಥರ ಟೋಟಲ್ 48 ಕೇಸಸ್ ನಿನ್ನೆ chikkaballapura ಡಿಸ್ಟಿಕಲ್ಲಿ ಮಾಡಿದ್ದಾರೆ ಬೇರೆ ಬೇರೆ ಸ್ಟೇಷನ್ಸ್. ಟೋಟಲ್ ಅರೌಂಡ್ 2.4 ಲ್ಯಾಕ್ ಅಮೌಂಟ್ದು ನಾವು ಸೀಸ್ ಮಾಡಿದ್ದೀವಿ. ಜೊತೆಗೆ ಅರೌಂಡ್ 293 ಪರ್ಸನ್ಸ್, 293 ಪರ್ಸನ್ಸ್ಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಸಲ್ಲಿ. ಈಗ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತು ಬಂದೋಬಸ್ತ್ ಆದಮೇಲೆ, ಈ ರಂಜಾನ್ ಈದ್ ಇದೆ, ಈ ಬಂದೋಬಸ್ತ್ ಆದಮೇಲೆ ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ.
ವರ್ಷಕ್ಕೆ ಒಮ್ಮೆ ಬರುವ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲವನ್ನು ಸಮನಾಗಿ ಹಂಚಿಕೊಂಡು ಜೀವನವನ್ನು ಸುಗಮವಾಗಿ ಸಂತೋಷದಿಂದ ನಡೆಸುವ ಇಚ್ಛೆ ಇಲ್ಲದೆ ಜೂಜುಗಳ ಮೋಜು ಮಸ್ತಿಗೆ ಹೋಗಿ ಈಗ ಕಾನೂನು ಕಟಕಟೆಗೆ ಹೋಗಿರುವುದು ಈ ವರ್ಷದ ಹಬ್ಬದ ಸಂದರ್ಭದಲ್ಲಿ. ಅದರಿಂದ ಮೊದಲೇ ಪೊಲೀಸ್ ಇಲಾಖೆಯು ಕಣ್ಣು ಇಟ್ಟಿದ್ದು ಈಗ ಜಿಲ್ಲೆಯಲ್ಲಿ ಹೈ ಅಲರ್ಟ್ ಆಗಿದ್ದಾರೆ. ಇನ್ನಾದರೂ ಜಿಲ್ಲೆಯಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ನಿಲ್ತಾವೆ ಎಂಬುದು ಕಾದು ನೋಡಬೇಕಿದೆ. ಹಾಗೂ ಇವರಿಗೆ ಕೊಡುವ ಶಿಕ್ಷೆಯಿಂದ ಇತರರಿಗೆ ಬರುವಂಥದ್ದು ಆಗಬೇಕು. ಕೂಲಿನಾಲಿ ಮಾಡಿ ಮೋಜು ಮಸ್ತಿ ಜೂಟಿನ ಆಟಕ್ಕೆ ಸಿಲುಕಿ ಪಾಂಡವರು ವನವಾಸ ಮಾಡಿದ ಹಾಗೆ ಇಂದಿನ ಜನಾಂಗವು ವನವಾಸ ಮಾಡದಿರಲಿ ಎಂಬುದು ಪೊಲೀಸರ ಆಶಯವಾಗಿದೆ. ಮತ್ತು ನಿರ್ಭಯವಾಗಿ ತಮ್ಮ ಕುಟುಂಬದೊಂದಿಗೆ ಉತ್ತಮ ಬಾಳ್ವೆ ನಡೆಸಲಿ ಅಂತ ಸಮಾಜದ ಒಳಿತಿಗಾಗಿ ಇಂಥ ಕಟ್ಟೆಚ್ಚರಗಳು ಅವಶ್ಯಕತೆ ಇದೆ ಎಂಬುದು ಈ ಕ್ರಮದಿಂದ ಗೋಚರಿಸುತ್ತದೆ.
ಸಪ್ರೇಟ್ ಲೆಕ್ಕ ಮಾಡ್ಲಿ ಬಿಡ. ನಿಂದೆಷ್ಟಿದ್ಯಾ?
1300 ಇದೆ.
ನಿಂದು?
ಒಂದೂವರೆ ಇದೆ.
ಹ್ಞೂ.
ಏ, ನಿಂದೆಷ್ಟಿದ್ಯಾ?
ಒಂದೂವರೆ ಸರ್.
ಇವಂದೆಷ್ಟಿದ್ಯಾ? ಒಂದೆಷ್ಟಿದ್ಯಾ?
ಒಂದು 600 ರೂಪಾಯಿ ಲೆಕ್ಕ ಸರ್.
ಹಾ, 1000 ರೂಪಾಯಿ. ನಿಂದೆಷ್ಟಿದ್ಯಾ? ಹಾ, ಕರೆಕ್ಟಾಗಿ ಲೆಕ್ಕ ಹೋಗು.
600.
600. ಅದೆಷ್ಟು ಅಷ್ಟು?
1200, 300 ಇದೆ ಸರ್.
1300.
1900.
ಸಾವಿರದ ಇದೆಷ್ಟಿದೆ ಇದು?
ಇದು 1500 ಇದೆ.
ಸೊ 3400.
ಹಾಂ, ಅದೊಂದು.
ಎಷ್ಟೈತಿದು?
ಏ, 3400 ಏನಂದೆ?
3400 ಸರ್. ಇದೆಷ್ಟಿದೆ?
ಸರ್, ಇದು ಸೇರಿ ಸಾವಿರದ
3400 ಅಲ್ಲಿಗೆ ನೀದಂತಂದೆ 3400, 4400.
ಏ, ಅಂತ లేదు.
ಏ, ಸುಮ್ಮನೆ.
1500, 1300 ಇದು.
1300, 1500, 1800.
2800.
2800 ಪ್ಲಸ್ 20, 2820 ಪ್ಲಸ್
600, 2820, 3420, 3420, 1000, 4420 ಪ್ಲಸ್ 600, 5020 ರೂಪಾಯಿ ಆಯಿತು.
ಹ್ಞೂ.